ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಪೊಟ್ಯಾಟೊ ಫ್ರೈಸ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ನಾನು ಆಲೂಗಡ್ಡೆ ಮೂರು ತಗೊಂಡಿದ್ದೀನಿ, ದೊಡ್ಡ ಸೈಜಿಂದು. ಈಗ ನಾವು ಆಲೂಗಡ್ಡೆ ಕಟ್ ಮಾಡ್ಕೊಳ್ಳೋಣ. ನಾನು ಆಲೂಗಡ್ಡೆ ಮೇಲೆ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ತೊಳೆದಿಕ್ಕಿದ್ದೀನಿ. ಈಗ ನಾವು ಆಲೂಗಡ್ಡೆ ಈ ಥರ ಒಂದೊಂದು ಇಂಚಿಗೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಈ ಥರ ಆಲೂಗಡ್ಡೆ ನೋಡಿ, ಈ ಥರ ಉದ್ದಕ್ಕೆ ನಾವು ಆಲೂಗಡ್ಡೆ ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಾಡಿಕೊಂಡು ಮಾಡಿರೋ ಆಲೂಗಡ್ಡೆ ಒಂದು ಕಡೆ ಇಟ್ಕೊಳ್ಳೋಣ, ಒಂದು ಪ್ಲೇಟಲ್ಲಿ ಇಟ್ಕೊಂಡು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಇದು ನೋಡಿ, ಹಾಂ ಒಂದು ಅರ್ಧ ಅರ್ಧ ಇಂಚು ದೂರ ಕಟ್ ಮಾಡ್ಕೋಬೇಕಾಗತ್ತೆ ಆಲೂಗಡ್ಡೆ. ನೋಡಿ, ಈ ಥರ ತುಂಬ ತೆಳು ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ, ಸ್ವಲ್ಪ ನಾವು ಆಲೂಗಡ್ಡೆ ಬೇಯಿಸ್ತೀವಲ್ಲ, ಆವಾಗ ಮುರಿದೋಗುತ್ತೆ. ಅದಕ್ಕೆ ಈ ಥರ ಕಟ್ ಮಾಡ್ಕೋಬೇಕು, ಒಂದು ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡಿಕೊಂಡು ನೀರಿಗೆ ಹಾಕ್ಕೊಳ್ಬೇಕು ಇದು. ಆವಾಗ ಕಪ್ಪಾಗಲ್ಲ ಆಲೂಗಡ್ಡೆ ಅಂತ. ಅದೇ ಥರ ಒಂದೊಂದು ಸ್ಲೈಸ್ ತಗೊಂಡು ಅರ್ಧ ಅರ್ಧ ಇಂಚಿಗೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಚೆನ್ನಾಗಿರುತ್ತೆ ಅದು ಡಿಪ್ ಮಾಡ್ಕೊಂಡು ತಿನ್ನಬೇಕಾದ್ರೆ. ಈ ಥರ ನಾವು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ನೀರಿಗೆ ಹಾಕ್ಕೊಳ್ಬೇಕು. ನಾವು ಬೇಕಂದರೆ ಇದರಲ್ಲಿ ಕಡ್ಡಿ ಚಿಪ್ಸ್ ಕೂಡ ಮಾಡ್ಕೊಳ್ಬೋದು. ನೋಡಿ, ಇದು ಸಣ್ಣಕ್ಕೆ ತೆಳುಗೆ ನಾನು ಎರಡು ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಚಿಕ್ಕ ತೆಳುಗೆ ಈ ಥರ ಸ್ಲೈಸು ನೋಡಿ, ಈ ಥರ ತೆಳುಗೆ ಸ್ಲೈಸ್ ಮಾಡಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು ತೆಳುಗೆ ನಾವು ಕಟ್ ಮಾಡ್ಕೊಳ್ಬೋದು ಆಲೂಗಡ್ಡೆ. ನೋಡಿ ನೋಡಿ ಎಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಕಡ್ಡಿ ಚಿಪ್ಸ್ ಸಿಗುತ್ತಲ್ಲ, ಅದೇ ಥರ ಇದು ನೋಡಿ. ಇದು ಇವಾಗ ನಾನು ಎಲ್ಲ ಈ ಥರ ತೆಳುಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ತೆಳು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದ್ರ ಮೇಲೆ ಒಂದು ಇಟ್ಕೊಳ್ತೀನಿ, ಈ ಥರ ಒಂದ್ರ ಮೇಲೆ ಒಂದಿಟ್ಟು ನೋಡಿ, ಎಷ್ಟು ಸಾಧ್ಯನೋ ಸಣ್ಣಕ್ಕೆ ನಾನು ಆ ಥರ ಕಟ್ ಮಾಡ್ಕೊಳ್ತೀನಿ.
ನೋಡಿ, ಸಣ್ಣಕ್ಕೆ ಕಟ್ ಮಾಡ್ಕೋಬೋದು. ನಾನು ಫ್ರೈಸು ತೋರಿಸ್ತಾ ಇದ್ದೀನಿ ಮತ್ತು ಈ ಕಡ್ಡಿ ಚಿಪ್ಸ್ ಕೂಡ ತೋರಿಸ್ತಾ ಇದ್ದೀನಿ. ಅದೇ ಥರ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಸಣ್ಣ ಕಟ್ ಮಾಡಿಕೊಂಡು ಇದು ಕೂಡ ನೀರಲ್ಲಿ ಹಾಕ್ಕೋಬೇಕು. ಅದೇ ಥರ ಒಂದು ನಾಲ್ಕು ಪೀಸ್ ಒಂದ್ರ ಮೇಲೆ ಒಂದು ಇಟ್ಕೊಂಡು ಈ ಕೈ ಇದೆಯಲ್ಲ ಈ ಥರ ಇಟ್ಕೊ, ಈ ಥರ ಇಟ್ಕೊಂಡು ಇದು ಪ್ರೆಸ್ ಮಾಡಿಕೊಂಡು ಸಣ್ಣಕ್ಕೆ ಕೈ ಕಟ್ ಮಾಡ್ಕೋಬೇಡಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಆ ಕೈ ಜರುಗಿಸ್ತಾ ಜರುಗಿಸ್ತಾ ಹೋಗ್ಬೇಕು ಅಷ್ಟೇ. ನೋಡಿ, ಫ್ರೈಸ್ ಕೂಡ ಮುಂಚೆನೇ ಫ್ರೈಸ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕಡ್ಡಿ ಚಿಪ್ಸ್ ಕಟ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಏನಾದರೂ ಚೀಪಾಗಿದ್ದರೆ, ಆಲೂಗಡ್ಡೆ ಸಸ್ತಾಗಿರುತ್ತಲ್ಲ, ಆವಾಗ ನಾವು ಇದೆಲ್ಲ ಮಾಡಿಕೊಂಡು ಫ್ರಿಜ್ಜಲ್ಲೂ ಇಟ್ಕೊಳ್ಬೋದು. ಮಕ್ಕಳಿಗೇನಾದರೂ ಬೇಕಂದರೆ ನಾವು ಫ್ರೈ ಮಾಡ್ಕೊಳ್ಬೋದು. ನೋಡಿ, ಇದು ನಾನು ನೀರಿಗೆ ಹಾಕ್ತೀನಿ. ಒಂದು ಬೌಲಲ್ಲಿ ನೀರು ತಗೊಂಡು ಕಡ್ಡಿ ಚಿಪ್ಸ್ ಹಾಕಿದ್ದೀನಿ. ಈಗ ನೋಡಿ, ನಾನು ಪೊಟ್ಯಾಟೊ ಫ್ರೈಸ್ಗೂ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ಕಡ್ಡಿ ಚಿಪ್ಸ್ ಕೂಡ ಕಡ್ಡಿ ಚಿಪ್ಸ್ ಕೂಡ ಈ ಥರ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಸ್ಟವ್ ಮೇಲೆ ತಪ್ಪಲೆ ಇಟ್ಟು ಒಂದು ಲೀಟ್ರ್ ನೀರು ಆಗೋಷ್ಟು ಹಾಕಿದ್ದೀನಿ. ನೀರೀಗ ಕುದೀತಾ ಇದೆ. ಇವಾಗ ನಾವೇನು ಆಲೂಗಡ್ಡೆ ಕಟ್ ಮಾಡ್ಕೊಂಡಿದ್ವಲ್ಲ ಫ್ರೈಸ್ಗೆ, ಅದು ಈ ನೀರೊಳಗಡೆ ಹಾಕೋಣ. ಐದು ನಿಮಿಷ ಕುದಿಯೋಕೆ ಬಿಡೋಣ. ಇದು ನಾನೆಲ್ಲ ಫ್ರೈಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದು ಐದು ನಿಮಿಷ ಕುದಿಯೋಕೆ ಬಿಡೋಣ. ಇದು ಈಗ ಐದು ನಿಮಿಷ ಆಗಿದೆ. ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದು ನೀರಿಂದ ನಾವು ಇದೆಲ್ಲ ತೆಗೆದು ಬಿಡೋಣ. ಇದು ನೀರೆಲ್ಲ ಬಸ್ತು ಬಿಡೋಣ ನಾವು. ಈ ಫ್ರೈಸ್ ಈ ಫ್ರೈಸ್ ನಾನು ನೀರಿಂದ ತೆಗಿತಾ ಇದ್ದೀನಿ.
ನಾನೊಂದು ಜಾರಡಿಯಲ್ಲಿ ತೆಗಿತಾ ಇದ್ದೀನಿ. ಇದು ಅರ್ಧದಷ್ಟು ಬೆಂದೋಗ್ಬಿಟ್ಟಿದೆ. ಇವಾಗ ನಾನು ನೀರಿಂದ ಎಲ್ಲ ಫ್ರೈಸು ತೆಗೆದ್ಬಿಟ್ಟಿದ್ದೀನಿ. ತೆಗೆದ್ಬಿಟ್ಟು ಒಂದು ಟವಲ್ ಮೇಲೆ ನಾವು ಒಂದು ಕಾಟನ್ ಟವಲ್ ಮೇಲೆ ಈ ಥರ ಹಾಕ್ಕೊಂಬಿಡ್ಬೇಕು. ಹಾಕ್ಬಿಟ್ಟು ನೀರೆಲ್ಲ ನೀರೆಲ್ಲ ಹೋಗೋವರೆಗೂ ನಾವು ಈ ಥರ ಸುಮ್ಮನೆ ಮೇಲ್ಮೇಲೆ ಈ ಥರ ಒರೆಸ್ಬೇಕು. ನೀರು ಇರಬಾರ್ದು. ಕಾಟನ್ ಟವಲ್ ಹಾಕಿದ್ರೆ ನೀರೆಲ್ಲ ಎಳ್ಕೊಂಬಿಡ್ತೇನೆ ನೋಡಿ. ಯಾವ ರೀತಿ ಆಯಿತು. ಒಂದು ಐವತ್ತು ಪರ್ಸೆಂಟಷ್ಟು ಬೇಯಿಸ್ಬೇಕಷ್ಟೇ. ಇನ್ನು ಐವತ್ತು ಪರ್ಸೆಂಟು ಎಣ್ಣೆಯಲ್ಲಿ ಬೆಂದೋಗ್ಬಿಡುತ್ತಲ್ಲ. ಇದನ್ನು ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ. ಇವಾಗ ಇದು ನಾನೊಂದು ಪಾತ್ರೆಗೆ ತಗೊಳ್ತಾ ಇದ್ದೀನಿ. ಇದು ತುಂಬ ಬೇಯಿಸಬೇಡಿ, ಐದೇ ಐದು ನಿಮಿಷ ಲೆಕ್ಕ ಇಟ್ಕೊಳ್ಳಿ ಸಾಕು. ನಾನು ಇದೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೀಗ ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ನೀವು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಳ್ಬೋದು. ನಾನೊಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ಇದಕ್ಕೆ ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಬೇಕಂದರೆ ನೀವು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು. ಈ ಥರ ಮಾಡಿಬಿಟ್ಟು ನಾವು ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಮಾಡಿಬಿಟ್ಟು ನಾವು ಸ್ಟೋರ್ ಮಾಡ್ಕೊಳ್ಬೋದು. ಒಂದು ಆರು ತಿಂಗಳಾದರೂ ಸ್ಟೋರ್ ಮಾಡ್ಕೊಳ್ಬೋದು, ಏನೂ ಆಗೋದಿಲ್ಲ. ಆರು ತಿಂಗಳವರೆಗೂ ಸ್ಟೋರ್ ಮಾಡಿದ್ರೆ ಇರೋದೇ ಇಲ್ಲ ಇದು ಮಕ್ಕಳಿಗೆ. ಮಕ್ಕಳು ಆಗಾಗ ಬೇಕು ಅಂತಾರೆ. ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲೇ ಮಾಡಿದ್ರೆ. ಇದು ಕಾರ್ನ್ಫ್ಲೋರ್ ಎಲ್ಲದಕ್ಕೂ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಈಗ ಇದು ನಾವು ಫ್ರೈ ಮಾಡಬೇಕಾಗುತ್ತೆ. ಈ ಟೈಮಲ್ಲಿ ಬೇಕಾದರೆ ನೀವು ಒಂದು ಕಂಟೈನರಲ್ಲಿ ಸ್ವಲ್ಪ ಎಲ್ಲ ತಣ್ಣಗಾದ್ಮೇಲೆ ಹಾಕಿಟ್ಬಿಟ್ರೆ ನೀವು ಯಾವಾಗ ಬೇಕಂದ್ರೆ ಆವಾಗ ಮಕ್ಕಳಿಗೆ ಮಾಡಿಕೊಡ್ಬೋದು. ಈಗ ನಾನು ಈ ಕಡ್ಡಿ ಚಿಪ್ಸ್ ಕೂಡ ನೀರೆಲ್ಲ ತೆಗೆದ್ಬಿಡ್ತೀನಿ. ಈಗ ಇದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಈ ಥರ ಹರಡಿಕೊಂಡು ನೀರೆಲ್ಲ ಹೋಗಿಸ್ಕೊಳ್ಬೇಕು. ಒಂದೆರಡು ನಿಮಿಷ ಹಾಗೆ ಬಿಟ್ಬಿಟ್ರೆ ನೀರೆಲ್ಲ ಎಳ್ಕೊಂಬಿಡುತ್ತೆ. ನಾನು ಸ್ಟವ್ ಅಂಟಿಸಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾದಿದೆ. ನಾನು ಈ ಫಿಂಗರ್ ಫ್ರೈಸ್ ಹಾಕ್ತಾಯಿದ್ದೀನಿ.
ಈಗ ಈ ಕಡೆ ತಿರುಗಿಸೋಣ. ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ಫ್ರೈ ಮಾಡ್ಬೇಕು ನಾವು. ನಾವು ಆಲೂಗಡ್ಡೆನ ಎರಡು ಸತಿ ಫ್ರೈ ಮಾಡಬೇಕಾಗುತ್ತೆ. ಈಗ ಒಂದು ಸತಿ ಫ್ರೈ ಮಾಡಿದ್ದೀನಿ, ತೆಗಿತಾ ಇದ್ದೀನಿ ಇದು ನಾನು. ನಾನು ಇನ್ನೊಂದು ಟ್ರಿಪ್ ಹಾಕ್ತಾ ಇದ್ದೀನಿ. ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ತಿರ್ಗಾ ತೆಗೆದು ತಿರ್ಗಾ ಫ್ರೈ ಮಾಡಬೇಕಾಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸಿ ಫ್ರೈ ಮಾಡ್ಕೋಬೇಕು. ಆದರೆ ಈ ಟೈಮಲ್ಲಿ ಕೂಡ ನಾವು ಸ್ಟೋರ್ ಮಾಡ್ಕೊಳ್ಬೋದು. ಸ್ಟೋರ್ ಮಾಡಿಟ್ರೆ ಒಂದು ಸತಿ ಫ್ರೈ ಮಾಡಿ ಸಾಕಾಗುತ್ತೆ. ಆ ಕಡೆ ಈ ಕಡೆ ಈ ರೀತಿ ತಿರುಗಿಸಿ ಫ್ರೈ ಮಾಡ್ಕೋಬೇಕು. ಈ ಸೆಕೆಂಡ್ ಟ್ರಿಪ್ ಕೂಡ ತೆಗಿತಾ ಇದ್ದೀನಿ ನಾನು. ಹಾಗೆ ಎಲ್ಲ ಕೂಡ ಫ್ರೈ ಮಾಡ್ಕೊಂಡು ಬರ್ತೀನಿ. ಫ್ರೈಸು ತಣ್ಣಗಾಗೋವರೆಗೂ ನಾವು ಕಡ್ಡಿ ಚಿಪ್ಸು ಫ್ರೈ ಮಾಡ್ಕೊಳ್ಳೋಣ. ಕೆಂಪು ಬರೋವರೆಗೂ ನಾವು ಇದು ಫ್ರೈ ಮಾಡ್ಕೋಬೇಕು. ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕೆಂಪಾಗ್ತಾ ಇದೆ. ನಾನು ಒಂದು ಟಿಶ್ಯೂ ಪೇಪರ್ ಮೇಲೆ ಇದು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಕೆಂಪಾಗಿದೆ. ಈಗ ನಾನು ಎರಡು ಟ್ರಿಪ್ ಕೂಡ ಹಾಕ್ತಾ ಇದ್ದೀನಿ. ಇದು ಇದು ಹಾಗೆ ಆ ಕಡೆ ಈ ಕಡೆ ತಿರುಗಿಸಿ ಕೆಂಪಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಎರಡನೇ ಎರಡನೇ ಸತಿ ಕೂಡ ಆಯಿತು. ಸೆಕೆಂಡ್ ಟ್ರಿಪ್ ಕೂಡ ಆಗಿದೆ, ತೆಗಿತಾ ಇದ್ದೀನಿ.
ಈಗ ಫ್ರೈಸು ಸೆಕೆಂಡ್ ಟೈಮ್ ಹಾಕ್ತಾಯಿದ್ದೀನಿ ನಾನು. ಈ ಫ್ರೈಸು ತಣ್ಣಗಾಗಿದೆ, ಇವಾಗ ಸೆಕೆಂಡ್ ಟೈಮ್ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಕೆಂಪಿಗೆ ಫ್ರೈ ಮಾಡ್ಕೋಬೇಕು ನಾವು. ಫ್ರೈಸ್ನ ಆ ಕಡೆ ಈ ಕಡೆ ತಿರುಗಿಸಿ ಫ್ರೈ ಮಾಡಬೇಕು. ಇದನ್ನು ಸೆಕೆಂಡ್ ಟೈಮ್ ಫ್ರೈ ಮಾಡ್ತಾಯಿದ್ದೀನಿ ನೋಡಿ, ಆಗಲೇ ಕೆಂಬಣ್ಣಕ್ಕೆ ಬರ್ತಾಯಿದೆ ನೋಡಿ. ನೋಡಿ ಫ್ರೈಸ್ ಆಗಿದೆ ಇದು. ಈ ಥರ ಕೆಂಬಣ್ಣಕ್ಕೆ ಬಂದಿದೆ, ತೆಗಿತಾ ಇದ್ದೀನಿ. ಸೆಕೆಂಡ್ ಟ್ರಿಪ್ ಹಾಕ್ತಾಯಿದ್ದೀನಿ ಇದು. ಎಣ್ಣೆಯನ್ನು ತೆಗೆದು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ, ಇವಾಗ ಎಣ್ಣೆ ಎಲ್ಲ ಅದರಲ್ಲಿ ಎಳ್ಕೊಳ್ಳುತ್ತೆ. ಈಗ ಸೆಕೆಂಡ್ ಟ್ರಿಪ್ ಕೂಡ ಆಗಿದೆ, ತೆಗಿತಾ ಇದ್ದೀನಿ. ಹಾಗೆ ನಾನು ಎಲ್ಲ ಕೂಡ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೈಸ್ ಎಷ್ಟು ಬೇಗ ಆಗುತ್ತೆ ಮನೇಲೆ, ಮನೇಲಿ ಆರಾಮಾಗಿ ಮಾಡ್ಕೊಳ್ಬೋದು. ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ. ಫ್ರೆಂಚ್ ಫ್ರೈಸ್ ಕೂಡ ಆಯಿತು, ಮತ್ತು ಕಡ್ಡಿ ಚಿಪ್ಸ್ ಕೂಡ ಆಯಿತು. ಇದು ಫ್ರೈ ಮಾಡಬೇಕಾದ್ರೆ ಕಡ್ಡಿ ಚಿಪ್ಸು ಒಂದು ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲವರು ಡಸ್ಟ್ ಮಾಡ್ಕೊಳ್ಳಿ ಇದ್ರ ಮೇಲೆ, ಆವಾಗ ಗೆರಿ ಗೆರಿಯಾಗಿ ಬರುತ್ತೆ. ಆವಾಗಲೇ ನಾನು ಮುಂಚೆನೇ ಈ ಫ್ರೈಸ್ ಇದ್ದಿಲ್ವಾ, ನೀರಲ್ಲಿ ನೆನೆಸಿದ್ದೆ, ಅದಕ್ಕೆ ಉಪ್ಪಿದೆ, ಒಂದು ಚುಟುಕಿಯಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ ಅಷ್ಟೇ. ಬೇಕಾದರೆ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಬೋದು. ನೀವು ಇದಕ್ಕೆ ಮೆಣಸು ಪುಡಿ ಆದರೂ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಕಾಲು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಳ್ತೀನಿ ಈ ಥರ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲದಕ್ಕೂ ಖಾರ ಹಿಡಿಯುತ್ತೆ. ನಾವು ಅಷ್ಟು ದುಡ್ಡು ಕೊಟ್ಟು ತರೋ ಬದಲು ಮನೇಲಿ ಆಲೂಗಡ್ಡೆ ಏನೋ ಚೀಪಾಗಿದ್ದರೆ ತಂದು ಈ ಥರ ಎಲ್ಲ ಮಾಡಿಕೊಂಡು ಫ್ರೀಝರಲ್ಲಿ ಇಟ್ಕೊಂಡ್ರೆ ಮಕ್ಕಳು ಮಕ್ಕಳು ಕೇಳಿದಾಗ ನಾವು ಮಾಡಿಕೊಡ್ಬೋದು.
ನಾನು ಈ ಕಡ್ಡಿ ಚಿಪ್ಸ್ಗೆ ಆಗಲೇ ಉಪ್ಪಲ್ಲಿ ನೆನೆಸಿರಲಿಲ್ಲ, ಸೊ ಉಪ್ಪು ಹಾಕ್ಬೇಕಾಗಿತ್ತು, ಮರ್ತೋದೆ. ಈಗ ನಾನು ಇದಕ್ಕೆ ಒಂದೆರಡು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ ಉಪ್ಪು. ಮಕ್ಕಳೇನಾದರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಡಿ ಸ್ವಲ್ಪ. ಇದು ಕೂಡ ನಾನು ಖಾರ ಪುಡಿ ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಗೆರೆ ಗೆರೆಯಾಗಿ ಬರುತ್ತೆ. ನಾನು ಸ್ಪ್ರಿಂಕಲ್ ಮಾಡಿದ್ದೆ, ನಾನು ಆಗಲೇ ನಾನು ಮರ್ತೋದೆ ಹೇಳೋದಕ್ಕೆ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ ಕಾರ್ನ್ಫ್ಲೋರು. ಈಗ ಇದು ರೆಡಿ ಆಯಿತು. ನಾನು ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಫಿಂಗರ್ ಫ್ರೈಸು ರೆಡಿ ಆಯಿತು. ಈ ಥರ ಸಾಸಲ್ಲಿ ತುಂಬ ಟೇಸ್ಟಿಯಾಗಿದೆ. ನೀವು ಮಕ್ಕಳಿಗೆ ಈ ಥರ ಮಾಡಿಕೊಡಿ. ನಿಮ್ಗೆ ಇದು ಬೇಕಾದರೆ ನಾವು ಕಡ್ಡಿ ನೋಡಿ ಎಷ್ಟು ಗೆರೆ ಗೆರೆಯಾಗಿದೆ. ನಿಮಗೆ ಈ ಪೊಟ್ಯಾಟೊ ಫ್ರೈಸು ಮತ್ತು ಕಡ್ಡಿ ಚಿಪ್ಸ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.